ನಮಸ್ಕಾರ. ನಿಮಗೆ ಗೊತ್ತಾ, ನೀವು ಯಾವಾಗ ಬೇಕಾದರೂ ನಿಮ್ಮ ಹೆಸರನ್ನು ಬದಲಾಯಿಸಬಹುದು. ಅಲ್ಲದೆ ನಿಮ್ಮ ಜನ್ಮ ಪ್ರಮಾಣಪತ್ರ ಅಥವಾ ಯಾವುದೇ ದಾಖಲೆಗಳಲ್ಲಿ ಹೆಸರು ಕಾಗುಣಿತ ತಪ್ಪುಗಳನ್ನು ಹೊಂದಿದ್ದರೆ ಅದು ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಉದ್ಯೋಗಗಳು, ವಿದೇಶ ಪ್ರವಾಸ, ವಿದೇಶಿ ಶಿಕ್ಷಣ, ಪಿಂಚಣಿ, ಸರ್ಕಾರಿ ಯೋಜನೆಗಳು ಇತ್ಯಾದಿಗಳನ್ನು ಪಡೆಯುವಲ್ಲಿ ನೀವು ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಜನ್ಮ ಪ್ರಮಾಣಪತ್ರ, ಶಿಕ್ಷಣ ಪ್ರಮಾಣಪತ್ರಗಳು, ಐಡಿ ಪುರಾವೆಗಳು, ಕಚೇರಿ ದಾಖಲೆ, ವಿಮೆ ಮತ್ತು ಬ್ಯಾಂಕ್ ದಾಖಲೆಗಳಿಗಾಗಿ ನಿಮ್ಮ ಎಲ್ಲಾ ದಾಖಲೆಗಳನ್ನು ಇಂದೇ ಪರಿಶೀಲಿಸಿ. ನಿಮ್ಮ ದಾಖಲೆಗಳಲ್ಲಿ ನಿಮ್ಮ ಹೆಸರು ಅಥವಾ ನಿಮ್ಮ ತಂದೆ ಅಥವಾ ತಾಯಿಯ ಹೆಸರಿನ ಕಾಗುಣಿತ ದೋಷವು ನಿರ್ಣಾಯಕ ಸಮಸ್ಯೆಯಾಗಿದೆ. ಚಿಂತಿಸಬೇಡಿ. ನಾವು 16 ವರ್ಷಗಳ ಅನುಭವವನ್ನು ಹೊಂದಿದ್ದೇವೆ. ಇದನ್ನು ಪರಿಹರಿಸಲು ನಮ್ಮ ಸೇವೆಗಳನ್ನು ಇಡೀ ಭಾರತವನ್ನು ಒದಗಿಸುತ್ತಿದೆ. ನಾವು ಭಾರತದಲ್ಲಿ 12,000ಕ್ಕೂ ಹೆಚ್ಚು ಜನರಿಗೆ ಸಹಾಯ ಮಾಡಿದ್ದೇವೆ. ನಮ್ಮ ಮಾರ್ಗದರ್ಶನಕ್ಕಾಗಿ ಇಂದೇ ಸಂಪರ್ಕಿಸಿ. WhatsApp ಪಠ್ಯ ಸಂದೇಶವನ್ನು ಕಳುಹಿಸಿ.